ಈ ಕಾರ್ಯಕ್ರಮದ ನಿರ್ಮಾಪಕರು ಬಿ ಪ್ರಸನ್ನಯ್ಯ, ಬೆಂಗಳೂರು ನಿವಾಸಿ ಹಾಗೂ ನಿರ್ವಹಣೆ ಬ್ರಾಹ್ಮಿಲಾ ಮದನ್ ಜೈನ್ ಹಾಗೂ ಸಮಸ್ತ ತಂಡ ಬಹಳ ಒಳ್ಳೆ ರೀತಿಯಿಂದ ಜೈನ ಧರ್ಮದ ಪ್ರಚಾರ ಮಾಡುವಂತ, ಜೈನ ಧರ್ಮದ ಪ್ರಭಾವನೆ ಮಾಡುವಂತ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಶ್ರವಣಬೆಳಗೊಳ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಕಾರ್ಕಳ ಇರ್ಬೋದು, ವೇಲೂರು ಇರ್ಬೋದು, ಹುಂಚ ಇರ್ಬೋದು, ಎನ್ಆರ್ಪುರ ಇರ್ಬೋದು, ಸೌಂಧಾ ಮಠ ಇರ್ಬೋದು, ಕನಕಗಿರಿ ಇರ್ಬೋದು, ಅನೇಕ ಕಡೆ ಜೈನ ಧರ್ಮದ ಕಾರ್ಯಕ್ರಮಗಳು ನಡೀತಾ ಇರ್ತಾವ. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಜೈನ ಧರ್ಮದ ಕಾರ್ಯಕ್ರಮಗಳನ್ನು ಈ ತಂಡಕ್ಕೆ, ಮುಖ್ಯವಾಗಿ ಪ್ರಸನ್ನಯ್ಯ ಅವರಿಗೆ ತುಂಬ ಹೃದಯದಿಂದ ಆಶೀರ್ವಾದಗಳು. 2015ನೇ ಇಸ್ವಿಯಲ್ಲಿ ನಾನು ಬೆಂಗಳೂರಿನಲ್ಲಿ ಚಕ್ರೇಶ್ವರಿ ಜೈನ ಸಮಾಜ ಆದಿನಾಥ್ ಜಿನ ಮಂದಿರದಲ್ಲಿ ಚತುರ್ಮಾಸ ಮಾಡ್ತಾ ಇರುವಾಗ ಅವರು ಭೇಟಿ ನಮಗೆ ಆಗಿತ್ತು. ಬಹಳ ಒಳ್ಳೆ ಧರ್ಮಾತ್ಮ, ಧರ್ಮದ ಬಗ್ಗೆ ಆಸಕ್ತಿ ಇರುವಂತ, ಒಂದು ರೂಪಾಯಿ ಕೂಡ ಯಾರ ಕಡೆಯಿಂದ ಅಪೇಕ್ಷೆಗಳನ್ನ ಇಟ್ಕೊಳ್ಳದೆ ಸ್ವಂತ ಖರ್ಚದಿಂದ ಕಾರ್ಯಕ್ರಮಗಳು ಪ್ರತಿ ಭಾನುವಾರ ಇಲ್ಲಿ ಮಾಡುತ್ತಿರ್ತಾರೆ. ಅವರಿಗೆ ಜಿನೇಂದ್ರ ಭಗವಂತನ ಕೃಪಾದೃಷ್ಟಿ ಹಾಗೂ ನಮ್ಮಂತ ದಿಗಂಬರ ಮುನಿಗಳ ಆಶೀರ್ವಾದ, ಅದರ ಜೊತೆಗೆ ಶ್ರವಣಬೆಳಗೊಳದ ಸ್ವಾಮೀಜಿ ಚಾರುಕೀರ್ತಿ ಸ್ವಾಮೀಜಿ ಇರ್ಬೋದು, ಹುಂಚಾರ್ ಸ್ವಾಮೀಜಿ ಇರ್ಬೋದು, ಕನಕಗಿರಿ ಸ್ವಾಮೀಜಿ ಇರ್ಬೋದು, ಸೌಂದಾ ಮಠದ ಸ್ವಾಮೀಜಿ ಇರ್ಬೋದು, ಅನೇಕ ಮಠಗಳ ಸ್ವಾಮೀಜಿಗಳು ಅವರಿಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಧರ್ಮಸ್ಥಳದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು, ಡಾಕ್ಟರ್ ಸುರೇಂದ್ರ ಜೈನ್ ಅವರು, ಅವರ ಸಮಸ್ತ ಕುಟುಂಬದವರ ಕಡೆಯಿಂದ ಕೂಡ ಅವರಿಗೆ ಈ ಒಳ್ಳೆಯ ಕಾರ್ಯಕ್ಕೆ ಸಂಪೂರ್ಣವಾಗಿ ಸಹಯೋಗ ಸಿಗ್ತಾ ಇದೆ. ಈ ಕಾರ್ಯಕ್ರಮ ಜೈನ ಧರ್ಮದ ಪ್ರಚಾರ ಮಾಡಲಿಕ್ಕೆ ಬಹಳ ಪುರುಷಾರ್ಥಗಳನ್ನು ಅವರು ಮಾಡ್ತಾ ಇದ್ದಾರೆ.